ಹಲೋ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಿದೆ. ಹೇಗಾದ್ರೂ ಆಗ್ಲಿ ಗೆಲ್ಲೇಬೇಕು, ಕ್ಯಾಪ್ಟನ್ಸಿ ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟಿರೋದು ನಮ್ಮ ಗಿಲ್ಲಿ ಮತ್ತೆ ಕಾವ್ಯ ಅವರು. ಈ ಸಲ ಪ್ರತಿ ಸಲ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರ ಕಡೆಯಿಂದ ಮೋಸ ಆಗುತ್ತೆ. ಒಂದು ಸ್ಪರ್ಧಿಗಳ ಮುಖಾಂತರ ಒಂದು ಮೋಸ ನಡೆಯುತ್ತೆ. ಅದೇ ರೀತಿ ಇನ್ನೊಬ್ರು ಯಾರು ಅಂತ ಹೇಳಿದ್ರೆ ಬಿಗ್ ಬಾಸ್ ಕಡೆಯಿಂದ ಕೆಲವೊಂದ್ಸಲ ಮೋಸ ನಡೆಯುತ್ತೆ. ಸೊ ಆಟ ಚೆನ್ನಾಗಿ ಆಡಿದ್ರು ಗಿಲ್ಲಿ ಮತ್ತೆ ಕಾವ್ಯಗೆ ಬಿಗ್ ಬಾಸ್ ಕಡೆಯಿಂದ ಇವತ್ತು ಒಂದು ಮೋಸ ನಡೆದಿದೆ. ಅದು ಯಾವ ತರ ಮೋಸ ಆಯಿತು ಅಂತ ಹೇಳ್ಬಿಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಸೊ ನಿನ್ನೆ ಒಂದು ಆಟ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಯಾವ ರೀತಿ ಗೇಮ್ ಅಂತ ಹೇಳ್ಬಿಟ್ಟು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಗೇಮ್ ನೋಡಿದಾಗ ನಿಮ್ಗೆ ಯಾವ ರೀತಿ ಒಂದು ಗೇಮ್ ಅಂತ ಹೇಳ್ಬಿಟ್ಟು ಒಂದು ಐಡಿಯಾಲಜಿ ಬರುತ್ತೆ. ಸೊ ಅದೊಂದು ಗೇಮು, ಒಂದು ಬಾಲ್ಸ್ ಇರುತ್ತೆ. ಸೊ ಜಂಟಿಗಳು ಯಾರು ಇರ್ತಾರೆ ಅವರು ಇಬ್ಬರು ಒಂದೊಂದು ಕಾಲ್ಗೆ ಕಟ್ಟಿರ್ತಾರೆ. ಬಿಗ್ ಬಾಸ್ ರಿಂಗ್ ಕೊಟ್ಟಾಗ ಯಾರೆಲ್ಲ ಸ್ಪರ್ಧಿಗಳಿರ್ತಾರೋ ಅವರೆಲ್ಲ ಕಾಂಪಿಟೇಷನ್ ಆಗಿ ಓಡೋಗಿ ಒಂದು ಕಾಲಲ್ಲಿ ಓಡೋಗ್ಬಿಟ್ಟು ಬಾಲ್ಸ್ನ ಎತ್ಕೊಂಡು ಎಲ್ಲರ ಕಡೆಯಿಂದನೂ ಸೇವ್ ಮಾಡ್ಕೊಂಡು ಅದನ್ನ ಸೇವ್ ಮಾಡ್ಕೊಬೇಕು. ಇದು ಒಂದು ಟಾಸ್ಕು. ಆಕ್ಚುಲಿ ಈ ಟಾಸ್ಕಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ, ಎರಡು ಟೀಮ್ ಆಡಿದೆ. ಅದು ಯಾವ್ದು ಅಂತ ಹೇಳಿದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರು ನಾವು ಏನು ಊಹೆ ಮಾಡಿದ್ವೋ ಅದಕ್ಕಿಂತ ಮೇಲೆ ಒಂದು ಆಟ ಕೊಟ್ಟು ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಒಂದು ಕ್ಯಾಪ್ಟನ್ ಆಗೋದಕ್ಕೆ ಸ್ವಲ್ಪ ಸ್ವಲ್ಪ ಪಡ್ಕೊಂತಿದ್ದಾರೆ. ಅದೇ ರೀತಿ ನಾವು ಮಾಳವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಇದಕ್ಕೂ ಮುಂಚೆ ಒಂದು ವಿಡಿಯೋದಲ್ಲಿ ಮಾತಾಡಿದ್ವಿ. ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಸೊ ಲಾಸ್ಟ್ ಫೈನಲ್ ಆಗಿ ಯಾರು ಬಂದಿರ್ತಾರೆ ಅಂತ ಹೇಳಿದ್ರೆ ಆ ಒಂದು ಫಸ್ಟ್ ರೌಂಡ್ ಮುಗಿಯೋಷ್ಟ್ರೊಳಗಡೆ ತುಂಬಾನೇ ಆಟ ಒಂದು ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇರುತ್ತೆ. ಸೊ ಗಿಲ್ಲಿ ಕಾವ್ಯ ಮತ್ತೆ ಮಾಳೂರು ರಕ್ಷಿತ್ ಅವರು ಅವರಿಬ್ರು ಲೀಡಲ್ಲಿ ಇರ್ತಾರೆ. ತುಂಬಾ ಚೆನ್ನಾಗಿ ಬಾಲ್ನ ಸೇವ್ ಮಾಡ್ಕೊಂಡು ಒಳ್ಳೆ ಬ್ರೇವ್ ಆಗಿ ಆಟ ಆಡಿ, ಕ್ಲೆವರಿಂದ ಆಟ ಆಡಿ, ಯಾರಿಗೂ ಸಿಗದೆ ಹಾಗೆ ಬಾಲ್ಸ್ನ ಎತ್ಕೊಂಡು ತುಂಬಾ ಜೋಪಾನವಾಗಿ ಅವ್ರು ಸೇವ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಈ ಒಂದು ಗೇಮ್ ನಡೆಯುವಾಗ ತುಂಬಾನೇ ಟಾನ್ಸ್ ಬರುತ್ತೆ, ತುಂಬಾನೇ ಮಾತುಗಳು ಬರುತ್ತೆ. ರಾಶಿಕ್ ಅವರು ಮತ್ತೆ ಸೂರಜ್ ಅವರು ಗಿಲ್ಲಿ ಟೀಮ್ನ ಮತ್ತೆ ಮಾಳೂರು ಟೀಮ್ನ ಯಾರು ಅಟ್ಯಾಕ್ ಮಾಡ್ತಿಲ್ಲ, ನಮ್ಮನ್ನೇ ಬಂದು ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಪ್ರತಿಯೊಬ್ಬರು ಈ ತರ ಮಾತಾಡ್ಕೊಂತಾನೆ ಇರ್ತಾರೆ. ಇಷ್ಟೆಲ್ಲ ಆಟ ಆಡಿದ್ರು ಫೈನಲಿ ಅಲ್ಲಿ ಬಾಲ್ ಸೇವ್ ಮಾಡ್ಕೊಂಡಿರೋದು ಎರಡು ಟೀಮ್, ಒಂದು ಮಾಳು ಮತ್ತೆ ರಕ್ಷಿತ್ ಅವರು ಮತ್ತೆ ಅದೇ ರೀತಿ ಗಿಲ್ಲಿ ಮತ್ತೆ ಕಾವ್ಯ ಅವರು ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಾರೆ ಎಲ್ಲರಿಗೂ. ಸೊ ಲೆವೆಲ್ ನೋಡ್ತಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಆ ಒಂದು ಅವಘಡ ಏನ್ ನಡೆದಿದೆ ಅಂತ ಹೇಳಿದ್ರೆ, ಆಟ ಆಡೋ ಒಂದು ಆತರದಲ್ಲಿ ಸ್ಪಂದನ ಅವ್ರಿಗೆ ಒಂಚೂರು ಇಂಜುರಿ ಕೂಡ ಆಗಿತ್ತು. ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅದನ್ನ ವಾಸಿ ಮಾಡ್ಕೊಂಡು ಇವಾಗ ಮತ್ತೆ ಬಿಗ್ ಬಾಸ್ ಮನೆ ಕರ್ಕೊಂಡ್ ಬಂದು ಇಕ್ಕಿದ್ದಾರೆ. ಅಭಿ ಅವ್ರಿಗೂ ತುಂಬಾ ಇದು ಹೇಳ್ಬೇಕಂದ್ರೆ ಒಂದು ಹೊಡೆತ ಬಿದ್ದಂಗೆ ಅವ್ರ ಆಟಕ್ಕೆ. ಇವಾಗ ಅವ್ರ ಪಾರ್ಟ್ನರ್ ಆಟ ಆಡದೇ ಇರೋ ಪಕ್ಷದಲ್ಲಿ ಇವ್ರ ಕೈಯಲ್ಲಿ ಕೂಡ ಆಟ ಆಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅದೊಂದು ಜಂಟಿ ಗೇಮ್ ಆಗಿರುತ್ತೆ. ಸೊ ಮೋಸ ಏನಾಯ್ತು ಅಂತ ಹೇಳಿದ್ರೆ ಬಿಗ್ ಬಾಸ್ ಕಡೆಯಿಂದ, ಸೊ ಮಾಳೂರು ಮತ್ತೆ ಆ ಒಂದು ಫೈನಲ್ ಸೌಂಡ್ ಏನು ಬರುತ್ತೋ ಆ ಒಂದು ಫೈನಲ್ ಸ್ಟೇಜ್ಗೆ ಮಾಳೂರು ಮತ್ತೆ ರಕ್ಷಿತ್ ಅವರು, ಸೊ ಮತ್ತೆ ಗಿಲ್ಲಿಯವರು ಮತ್ತೆ ಕಾವ್ಯವರು ಅವರಿಬ್ರು ಫೈನಲ್ ಸ್ಟೇಜ್ ಬಂದಿರ್ತಾರೆ. ಸೊ ಆ ಒಂದು ಗೇಮಲ್ಲಿ ಅವ್ರು ಈಕ್ವಲ್ ಆಗಿ ಒಂದು ಮೂರ್ ಮೂರ್ ಬಾಲ್ನ ಸೇವ್ ಮಾಡ್ಕೊಂಡಿರ್ತಾರೆ. ಇದು ಇಬ್ರು ಕೂಡ ಎರಡೂ ಒಂದು ಜೋಡಿ ಈಕ್ವಲ್ ಆಗಿ ಮೂರ್ ಬಾಲ್ನ ಇವ್ರು ಸೇವ್ ಮಾಡಿರ್ತಾರೆ. ಸೊ ಬಿಗ್ ಬಾಸ್ ಇಲ್ಲಿ ಯಾವ ತರ ಒಂದು ಪೇರ್ ಡಿಸಿಷನ್ ತಗೊಬೇಕಾಗಿತ್ತು ಅಂತ ಹೇಳಿದ್ರೆ, ಸೊ ಜನರಲ್ ಆಗಿ ಇಬ್ರಿಗೂ ಏನಾದ್ರು ಒಂದು ಡ್ರಾ ಆದಾಗ, ಒಂದು ಇಬ್ಬರಿಗೂ ಈಕ್ವಲ್ ಆದಾಗ ಬೇರೆಯವ್ರು ಏನ್ ಮಾಡ್ತಾರೆ, ಆ ಯಾರು ಒಂದು ಈಕ್ವಲ್ ಆಗಿರ್ತಾರೆ ಅವ್ರಿಗೆ ಬೇರೆ ಒಂದು ಗೇಮ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಹೊಸ ಒಂದು ಅಲ್ಲೇ ಇನ್ಸ್ಟೆಂಟ್ ಆಗಿ ಯಾವುದಾದ್ರು ಗೇಮ್ನ ಕ್ರಿಯೇಟ್ ಮಾಡಿ, ಇಲ್ಲಾಂತೇಳಿ ಇನ್ನೊಂದು ರೌಂಡೇ ಅವ್ರನ್ನ ಆಡ್ಸೋದು, ಇಲ್ಲ ಅಂತ ಹೇಳಿದ್ರೆ ಅವ್ರಿಗೋಸ್ಕರ ಇನ್ನೊಂದು ಬೇರೆ ಗೇಮ್ ಇಕ್ಕೋದು, ಆ ರೀತಿ ಒಂದು ಆಟ ಆಡೋದು, ಆಟ ಆಡ್ಸೋದು ಕಾಮನ್ ಎಲ್ಲ ಕಡೆನೂ. ಸೊ ಬಿಗ್ ಬಾಸ್ ಏನು ಮಾಡಿದ್ದಾನೆ, ಸೊ ಇಲ್ಲಿ ಅವರ ಒಂದು ಡಿಸಿಷನು ನನಗಂತೂ ತುಂಬ ಬೇಜಾರಾಯ್ತು. ಯಾಕಂತ ಹೇಳಿದ್ರೆ ಅಷ್ಟು ಒಂದು ಸ್ಟ್ರಾಂಗ್ ಆಗಿರೋ ಇದು ಲೈಕ್ ಒಂಥರ ಫಿಸಿಕಲು ಮತ್ತೆ ಮೈಂಡ್ ಎರಡಕ್ಕೂ ಸಂಬಂಧಪಟ್ಟರು ಗೇಮ್ ಆದ್ರಿಂದ. ಸೊ ಗಿಲ್ಲಿ ಕಾವ್ಯಗೆ ಕಂಪೇರ್ ಮಾಡಿದ್ರೆ ಆ ಬೇಜಾನ್ ಟೀಮ್ಗಳು ತುಂಬಾನೇ ಸ್ಟ್ರಾಂಗ್ ಇದೆ. ಅಶ್ವಿನಿ ಅವರು ಮತ್ತೆ ರಘು ಅವರಾಗಿರ್ಬೋದು, ಸೂರಜ್ ಮತ್ತೆ ರಾಶಿಕಾ ಆಗಿರ್ಬೋದು, ಅವರೆಲ್ಲನೂ ಲೈಕ್ ಒಂದು ಫಿಟ್ನೆಸ್ ಅಲ್ಲೂ ಚೆನ್ನಾಗಿದ್ದಾರೆ, ಫಿಟ್ನೆಸ್ ಅಲ್ಲೂ ಚೆನ್ನಾಗಿದ್ದಾರೆ, ಸ್ಟ್ರೆಂತ್ ಆಗು ಇದ್ದಾರೆ, ಹಾಗಾದ್ರೆ ಮೈಂಡ್ ಗೇಮ್ ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಇಷ್ಟು ಜನನೆಲ್ಲ ಮೀರಿ ಬಟ್ ಅವರಲ್ಲಿ ಆ ಒಂದು ಬಾಲ್ನ ಸೇವ್ ಮಾಡ್ಕೊಂಡು ಕಾಪಾಡ್ಕೊಂಡು ಫೈನಲ್ ವರ್ಗೂ ಹೋಗಿದ್ದಾರೆ ಅಂತ ಹೇಳಿದ್ರೆ ಒಳ್ಳೆ ಒಂದು ಎಫರ್ಟ್ ಹಾಕಿದ್ದಾರೆ ಅಂತ ಅರ್ಥ ಅಲ್ವಾ? ಸೊ Bigg Boss ಏನು ಮಾಡ್ತಾರೆ, ಅವರಿಬ್ಬರು ಈಕ್ವಲ್ ಆಗಿರೋದ್ರಿಂದ ಅನೌನ್ಸ್ಮೆಂಟ್ ಏನಂತ ಬರುತ್ತೆ ಗೊತ್ತಾ? ಸೊ ಇವಾಗ ನಿಮ್ಮ ಕಡೆಯಿಂದ ಅಂದರೆ ರಿಮೈನಿಂಗ್ ಅವರಿಬ್ಬರು ಎರಡು ಟೀಮ್ ಬಿಟ್ಟು ರಿಮೈನಿಂಗ್ ಟೀಮ್ಸ್ ಇರುತ್ತಲ್ವ, ಜೋಡಿಗಳಿರುತ್ತಲ್ವ, ಅವರು ನಿಮ್ಗೆ ಇಷ್ಟ ಬಂದವ್ರಿಗೆ ಎತ್ಕೊಂಡು ಹೋಗ್ಬಿಟ್ಟು ನೀವು ಬಾಲ್ಸ್ನ ಕೊಡ್ಬೋದು. ಅಂದರೆ ಪ್ರತಿಯೊಬ್ಬರೂ ಅಷ್ಟೋ ಇಷ್ಟು ಬಾಲ್ನ ಸೇವ್ ಮಾಡ್ಕೊಂಡಿರ್ತಾರಲ್ವಾ, ಅವರಿಬ್ಬರು ಇವಾಗ ಈಕ್ವಲ್ ಆಗಿದ್ದಾರೆ, ಅವ್ರಿಗೆ ನಿಮ್ಮ ಹತ್ರ ಇರುವಂತಹ ಬಾಲ್ಸ್ನ ಎತ್ಕೊಂಡು ಹೋಗಿ ಕೊಡ್ಬೋದು ಅಂತ. ಸೊ ಯಾವ ಜೋಡಿಗೆ ಜಾಸ್ತಿ ಬಾಲ್ಸ್ ಕೊಡ್ತಾರೋ ಅದು ಅವರು ನೆಕ್ಸ್ಟ್ ರೌಂಡ್ಗೆ ಕ್ವಾಲಿಫೈ ಆದಂಗೆ. ನನಗೆ ಯಾಕೋ ಈ ಒಂದು ಡಿಸಿಷನ್ ಅನ್ಫೇರ್ ಅನ್ನಿಸ್ತು. ಅವರಿಬ್ಬರಿಗೂ ಬೇರೆ ಒಂದು ಆಟ ಕೊಟ್ಟಿದ್ದರೆ ಚೆನ್ನಾಗಿರ್ತಾ ಇತ್ತು. ಇಷ್ಟೆಲ್ಲ ಮಾತುಗಳ ಮಧ್ಯೆ ಜೋಡಿ ಅಂತ ಬಂದಾಗ ನೀವು ಒಂದು ಮಾ ಜೋಡಿ ಅಂತ ಬಂದಾಗ ನೀವು ಒಂದು ಮ್ಯಾಚ್ ಕೂಡ ಗೆದ್ದಿರಲ್ಲ, ಒಂದು ಗೇಮ್ ಕೂಡ ಗೆದ್ದಿಲ್ಲ ಅಂತ ತುಂಬ ಹೇಳಿಸ್ತಾ ಇದ್ರು. ಪದೇ ಪದೇ ಆ ಮಾತು ಬರ್ತಾನೆ ಇತ್ತು. ಅದಕ್ಕೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದಕ್ಕೆ ಒಳ್ಳೆ ಒಂದು ಸಿಚುವೇಶನ್ ಇದಾಗಿತ್ತು. ಬಟ್ Bigg Boss ಕಡೆಯಿಂದ ಈ ಒಂದು ಅಪಶಕುನ ಬಂತು ಆಕ್ಚುಲಿ. ಸೊ ಎಲ್ಲ ಏನು ಮಾಡಿದ್ರು, ಸೊ ಅದೇ ಆಕ್ಚುಲಿ ಎಕ್ಸ್ಪೆಕ್ಟೆಡ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ಮಾಳೂರ್ಗೆ ರಕ್ಷಿತಾ ಅವ್ರಿಗೆ ಬಾಲ್ಸ್ನ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸರ್ಪ್ರೈಸ್ ಫ್ಯಾಕ್ಟರ್ ಏನು ಹೇಳ್ತೀರಾ? ಸೊ ಈ ಗೇಮ್ನ ಮಾಳೂರು ಮತ್ತು ರಕ್ಷಿತಾ ಅವ್ರು ಗೆದ್ದಿದ್ದಾರೆ. ಸೊ ಇನ್ನೊಂದು ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಸೊ ಅವ್ರು ಗೆದ್ದಿರೋ ಕಾರಣದಿಂದ ಟೀಮಲ್ಲಿ ಆ ಜೋಡಿಗಳಿರುತ್ತಲ್ವ, ಆ ಜೋಡಿಯಲ್ಲಿ ಯಾರನ್ನಾದ್ರೂ ಆಚೆ ಗಿಕ್ಬೇಕು ಅಂತ ಒಂದು ಮತ್ತೆ ಸ್ಪೆಷಲ್ ಪವರ್ ಒಂದು ಕೊಡ್ತಾರೆ Bigg Boss ಅವರು ಗೆದ್ದಿರೋ ಟೀಮ್ಗೆ. ಇಲ್ಲಿ ಏನಾದರೂ ಅವರು ಮನಸ್ಸು ಮಾಡಿ ಗಿಲ್ಲಿನ ಕಾವ್ಯನ ಏನಾದರೂ ಆಚೆಗೆ ಇಕ್ಬಿಟ್ಟಿದ್ರೆ ತುಂಬಾ ತುಂಬಾ ಅನ್ಫೇರ್ ಆಗ್ಬಿಡೋದು Bigg Boss ಅಲ್ಲಿ ಇವತ್ತು. ಸೊ ಅವ್ರು ಏನು ಮಾಡೋದು ಗೊತ್ತಿಲ್ಲ, ಸ್ವಲ್ಪ ಬ್ರೇವ್ ಆಗಿ ಥಿಂಕ್ ಮಾಡಿಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂತಹ ಚೈತ್ರವನ್ನ ಮತ್ತೆ ರಜತವನ್ನ ಆಚೆಗೆ ಇಕ್ಕಿದ್ರು. ಆಕ್ಚುಲಿ ಇದೊಂದು ಮಾತ್ರ ಒಂದು ಗುಡ್ ಮೂವ್ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ Bigg Boss wild card entry ಆಗಿರೋದ್ರಿಂದ ಅಷ್ಟು ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಇವ್ರು ತುಂಬಾ ಜನ ಫಸ್ಟ್ ಅಂಡ್ ಲಾಸ್ಟ್ವರೆಗೂ ಒದ್ದಾಡ್ಕೊಂಡ್ ಬಂದಿದ್ದಾರೆ. ನೆನ್ನೆ ಮೊನ್ನೆ ಬಂದಿರೋರಿಗೆ ಈ ಒಂದು ಕ್ಯಾಪ್ಟನ್ಸಿ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಮೂವ್ ತಗೊಂಡ್ರು. ಆಕ್ಚುಲಿ ಅದಕ್ಕೆ ಒಪ್ಲೇಬೇಕು. ಸಪೋಸ್ ಈ ಒಂದು ಮಟ್ಟದಲ್ಲಿ ರಕ್ಷಿತಾ ಮತ್ತೆ ಮಾಳು ಇರುವಂತಹ ಒಂದು ಸ್ಥಿತಿಯಲ್ಲಿ ಏನಾದ್ರೂ ಸೂರಜ್ ಮತ್ತೆ ರಾಶಿಕೋಡ್ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ದಿರ ಗಿಲ್ಲಿನ ಕಾವ್ಯನ ಆಚೆಗೆ ಇಕ್ಬಿಡ್ತಾ ಇದ್ರು. ಆ ಥರ ನಡೆದಿದ್ರೆ ಮಾತ್ರ ತುಂಬಾ ಅನ್ಫೇರ್ ಆಗ್ತಿತ್ತು. ಸೊ ಮಾಳು ಅವರು ಮತ್ತೆ ರಕ್ಷಿತಾ ಅವರು ಒಳ್ಳೆ ಮೂವ್ ತಗೊಂಡಿದ್ದಾರೆ. ಈ ತರ ಒಂದು Bigg Boss ಡಿಸಿಷನ್ ಇಂದ ಗಿಲ್ಲಿಗೆ ಮತ್ತೆ ಕಾವ್ಯಗೆ ಈ ತರ ಒಂದು ಮೋಸ ಆಗಿದೆ. ಆಕ್ಚುಲಿ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ರು. ಸೊ ಎಲ್ಲೋ ನನ್ಗೆ ಯಾಕೋ ಅನ್ಫೇರ್ ಅನಿಸ್ತು ಇವಾಗ ಇದಕ್ಕೆ. ಸಪೋಸ್ ಏನಾದರೂ ಅವ್ರೇನೋ ಈ ಗೇಮ್ ಅನ್ನೋದು ಗೆದ್ದಿದ್ರೆ ನೆಕ್ಸ್ಟ್ ಡೈರೆಕ್ಟ್ ಆಗಿ ಏನಾದರೂ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಪಡೀತಿದ್ರೆ ನನಗೆ ಗೊತ್ತಿಲ್ಲ. ಇನ್ನೊಂದು ಗೇಮ್ ಇತ್ತು, ಇಲ್ಲಿಗೆ ನಿಲ್ಲಲ್ಲ ಇದು, ಇನ್ನೂ ಬೇರೆ ಬೇರೆ ರೌಂಡ್ಸ್ ಇರುತ್ತೆ ಇರುತ್ತೆ. ಆದರೂ ಫಸ್ಟ್ ರೌಂಡ್ ಗೆದ್ದಿದ್ದಾಗ ಅವ್ರಿಗೊಂದು ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಆ ಒಂದು ಲಾಭ ಪಡ್ಕೊಳೋದ್ರಲ್ಲಿ ಎಲ್ಲೋ ಪಾಪ ಇವ್ರು ಮಿಸ್ ಮಾಡ್ಕೊಂಡ್ರು. ಇದು ಈ ಟಾಸ್ಕ್ನ ಒಂದು ಕತೆ, ಫಸ್ಟ್ ರೌಂಡ್ನ ಕತೆ ಆಗಿತ್ತು. ಸೊ ನಿಮ್ಗೇನು ಅನಿಸ್ತು Bigg Boss ಅವರು ಈ ರೀತಿ ಒಂದು ಡಿಸಿಷನ್ ತಗೊಂಡಿರೋದು ಎಷ್ಟು ಮಾತ್ರ ನಿಮ್ಗೆ ಕರೆಕ್ಟ್ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತೆ ಅದೇ ರೀತಿ ರಜತ್ ಅವರು ಮತ್ತೆ ಚೈತ್ರ ಅವರು ಹೊರಗಡೆ ಕ್ಯಾಪ್ಟನ್ಸಿ ಟಾಸ್ಕಿನ ಆಚೆಗೆ ಬಂದಿದ್ದಾರೆ. ಸೊ ಅವ್ರ ಬಗ್ಗೆ ಒಂದು ಸ್ಪೆಷಲ್ ಆಗಿ ಇನ್ನೊಂದು ಅಪ್ಡೇಟೇ ಇದೆ. ಆ ಅಪ್ಡೇಟ್ ಕೇಳಿದ್ರೆ ನಮಗೆ ತಲೆ ತಿರುಗುತ್ತೆ. ಚೈತ್ರ ಅವ್ರ ಬಗ್ಗೆ, ರಜತ್ ಅವ್ರ ಬಗ್ಗೆ ನೆಕ್ಸ್ಟ್ ಈವ್ನಿಂಗ್ ಒಳಗಡೆ ನಿಮ್ಗೊಂದು ಇನ್ನೊಂದು ಅದ್ಭುತವಾದ ಒಂದು ಮೈಂಡ್ ಬ್ಲೋಯಿಂಗ್ ಆಗೋ ಒಂದು ಅಪ್ಡೇಟ್ ಕೊಡ್ತೀನಿ, ವೇಟ್ ಮಾಡ್ತಾ ಇರಿ. ಇದು ಇವತ್ತಿನ ವಿಚಾರ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ನ ನಾನು ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.